ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ಆಚರಿಸುವಂತಹ ಶ್ರೇಷ್ಠವಾದ ತುಳಸಿ ವಿವಾಹ ಅಥವಾ ಉತ್ಥಾನ ದ್ವಾದಶಿ ತುಳಸಿ ಹಬ್ಬವನ್ನ ನಾವು ಯಾವಾಗ ಮಾಡಬೇಕು, ಹಾಗೇನೆ ಯಾವ ಶುಭ ಮುಹೂರ್ತದಲ್ಲಿ ಮಾಡಿದರೆ ನಮ್ಗೆ ತುಳಸಿ ವಿವಾಹದ ಹೆಚ್ಚು ಫಲ ದೊರೆಯುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರತಿ ವರ್ಷವೂ ಕೂಡ ತುಳಸಿ ಹಬ್ಬ ಅಥವಾ ಉತ್ಥಾನ ದ್ವಾದಶಿ ತುಳಸಿ ವಿವಾಹವನ್ನ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 12ನೇ ದಿನ ಅಂದ್ರೆ ದ್ವಾದಶಿ ಎಂದು ಆಚರಣೆಯನ್ನ ಮಾಡ್ಲಾಗುತ್ತೆ. ಬೃಂದಾದೇವಿ ಅಥವಾ ನಾವು ತುಳಸಿ ಮಾತೆ ಅಂತ ಏನ್ ಕರಿತೀವಿ, ತುಳಸಿ ದೇವಿಗೂ ಹಾಗೂ ವಿಷ್ಣು ಪರಮಾತ್ಮನಿಗೂ ವಿವಾಹವಾಗುವಂತಹ ಈ ಪರಮಶ್ರೇಷ್ಠವಾದಂತಹ ದಿನವನ್ನೇ ನಾವು ತುಳಸಿ ವಿವಾಹ ಅಥವಾ ಉತ್ಥಾನ ದ್ವಾದಶಿ, ತುಳಸಿ ಹಬ್ಬ ಅಂತ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ ಸ್ನೇಹಿತರೆ. ತುಳಸಿ ಹಬ್ಬ ಈ ಬಾರಿ ಅಂದ್ರೆ 2025ರಲ್ಲಿ ಯಾವ ದಿನ ಆಚರಣೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ ನವೆಂಬರ್ 2ನೇ ತಾರೀಕು ಭಾನುವಾರದ ದಿನ ಈ ಹಬ್ಬವನ್ನ ಆಚರಿಸಲಾಗುತ್ತೆ. ನಾವು ದ್ವಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಯಾಕಂತಂದ್ರೆ ತುಳಸಿ ವಿವಾಹವನ್ನ ದ್ವಾದಶಿ ತಿಥಿಯಲ್ಲಿ ಆಚರಣೆಯನ್ನ ಮಾಡುವುದು ಅತ್ಯಂತ ಹೆಚ್ಚಿನ ಫಲವನ್ನ ತಂದುಕೊಡುತ್ತೆ. ಹಾಗೆಯೇ ದ್ವಾದಶಿ ತಿಥಿಯಲ್ಲಿ ಈ ಹಬ್ಬವನ್ನ ಮಾಡುವುದು ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಈ ಬಾರಿ 2025ರಲ್ಲಿ ದ್ವಾದಶಿ ತಿಥಿ ಪ್ರಾರಂಭವಾಗುವಂಥದ್ದು ನವೆಂಬರ್ 2ನೇ ತಾರೀಕು ಭಾನುವಾರ ಬೆಳಿಗ್ಗೆ 7:30ಕ್ಕೆ ಪ್ರಾರಂಭವಾದರೆ ಮುಕ್ತಾಯವಾಗುವಂಥದ್ದು ಮರುದಿನ ನವೆಂಬರ್ 4ನೇ ತಾರೀಕು ಸೋಮವಾರ ದಿನ ಬೆಳಗಿನ ಜಾವ 5:30ಕ್ಕೆ ದ್ವಾದಶಿ ತಿಥಿ ಕೊನೆಯಾಗುತ್ತೆ. ನಾವು ಯಾವುದೇ ಹಬ್ಬಗಳನ್ನೇ ಮಾಡ್ಲಿ ಅಥವಾ ವ್ರತಗಳನ್ನೇ ಮಾಡ್ಲಿ, ನಮ್ಗೆ ಸೂರ್ಯೋದಯದ ಸಮಯಕ್ಕೆ ಆ ದಿನದ ವಿಶೇಷವಾದ ಮುಹೂರ್ತ ತಿಥಿ ಸಿಗ್ಬೇಕು. ಆಗ ಮಾತ್ರ ಹಬ್ಬವನ್ನ ಆಚರಣೆಯನ್ನ ಮಾಡಿದ್ದಕ್ಕೂ ನಮ್ಗೆ ಫಲ ಸಿಗುತ್ತೆ. ಹಾಗಾಗಿ ದ್ವಾದಶಿ ತಿಥಿ ನಮ್ಗೆ ಹೆಚ್ಚಿನ ಮಟ್ಟಿಗೆ ಭಾನುವಾರದ ದಿನ 2ನೇ ತಾರೀಕೆ ಸಿಗೋದ್ರಿಂದ, ಹಾಗೇನೆ ಸೂರ್ಯೋದಯದ ಸಮಯಕ್ಕೆ ದ್ವಾದಶಿ ತಿಥಿ ಸಿಗೋದ್ರಿಂದ ಭಾನುವಾರದ ದಿನ ಈ ಬಾರಿ ತುಳಸಿ ವಿವಾಹವನ್ನ ಮಾಡ್ಲಾಗುತ್ತೆ. ಇನ್ನು ತುಳಸಿ ವಿವಾಹ ಮಾಡೋದಕ್ಕೆ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದ್ರೆ, ಯಾರೆಲ್ಲ ನವೆಂಬರ್ 2ನೇ ತಾರೀಕು ಭಾನುವಾರ ತುಳಸಿ ವಿವಾಹವನ್ನ ಆಚರಣೆಯನ್ನ ಮಾಡ್ತಿರೋ ಅವತ್ತು ನೀವು ಅಭಿಜಿತ್ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಬೋದು. ತುಂಬಾನೇ ಒಳ್ಳೆ ಮುಹೂರ್ತವಿರುತ್ತೆ. ಈ ಸಮಯದಲ್ಲಿ ತುಳಸಿ ಹಬ್ಬವನ್ನ ಆಚರಣೆಯನ್ನ ಮಾಡುವುದು ಹೆಚ್ಚು ಸೂಕ್ತ ಅಂತ ಹೇಳ್ತಾರೆ. ಅದನ್ನ ಬಿಟ್ರೆ ನಿಮ್ಗೆ ಗೋಧೂಳಿ ಸಮಯ, ಯಾಕಂದ್ರೆ ತುಳಸಿಯನ್ನ ನಾವು ಮಹಾಲಕ್ಷ್ಮಿ ಅಂತ ಕರಿತೀವಿ. ಹಾಗಾಗಿ ತುಳಸಿ ದೇವಿಯನ್ನ ಅಥವಾ ತುಳಸಿ ವಿವಾಹವನ್ನ ನಾವು ಗೋಧೂಳಿ ಸಮಯದಲ್ಲಿ ಮಾಡುವುದು ಹೆಚ್ಚಿನ ಮಟ್ಟಿಗೆ ಫಲವನ್ನ ತಂದುಕೊಡುತ್ತೆ. ಆ ದಿನ ನೀವು 5:30ರಿಂದ 7 ಗಂಟೆ ಒಳಗಡೆ ನೀವು ಪೂಜೆಯನ್ನ ಮಾಡಬಹುದು. ಈ ಶುಭ ಮುಹೂರ್ತದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡುವುದು ಸರ್ವಶ್ರೇಷ್ಠವಾದಂತ ಫಲಗಳನ್ನ ನಮ್ಗೆ ತಂದು ಕೊಡುತ್ತೆ. ಹಾಗೇನೆ ಎಲ್ಲಾ ಲಕ್ಷ್ಮೀ ಪೂಜೆಗೂ ಈ ಒಂದು ಶುಭ ಮುಹೂರ್ತ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇನ್ನು ಸೋಮವಾರದ ದಿನ ನೀವು ಪೂಜೆಯನ್ನ ಮಾಡ್ತೀವಿ, ನಮ್ಗೆ ಶುಭ ಮುಹೂರ್ತ ಬೇಕು ಅನ್ನೋರು ನೀವು ಆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಬೇಕು. ಸೋಮವಾರ ಬೆಳಗಿನ ಜಾವ 4 ಗಂಟೆಯಿಂದ 5 ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಳಸಿ ಪೂಜೆಯನ್ನ ಮಾಡಬಹುದು. ತುಂಬಾನೇ ವಿಶೇಷವಾದ ಫಲಗಳು ದೊರೀತಾ ಬರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಅತ್ಯಂತ ಸೂಕ್ತ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೋಮವಾರ ತುಳಸಿ ವಿವಾಹವನ್ನ ನಾವು ಯಾವ ರೀತಿ ಸರಳವಾಗಿ ಆಚರಣೆಯನ್ನ ಮಾಡ್ಬೇಕು, ನಾವು ತುಳಸಿ ವಿವಾಹಕ್ಕೆ ಯಾವ ರೀತಿ ಪೂರ್ವ ಸಿದ್ಧತೆಯನ್ನ ಮಾಡ್ಬೇಕು, ಹಾಗೆಯೇ ತುಳಸಿ ಮಾಸದಲ್ಲಿ ಅಂದ್ರೆ ಕಾರ್ತಿಕ ಮಾಸದಲ್ಲಿ ತುಳಸಿ ಹಬ್ಬದ ದಿನ ಯಾವೆಲ್ಲ ವಿಶೇಷ ದೀಪಾರಾಧನೆಯನ್ನ ಹಚ್ಬೇಕು, ನೆಲ್ಲಿಕಾಯಿ ದೀಪಾರಾಧನೆ ಆಗಿರ್ಬೋದು, ತೆಂಗಿನಕಾಯಿ ದೀಪಾರಾಧನೆ ಆಗಿರ್ಬೋದು, 365 ಬತ್ತಿಯಿಂದ ಯಾವ ರೀತಿ ನಾವು ತುಂಬಾ ಸರಳವಾಗಿ ದೀಪಾರಾಧನೆಯನ್ನ ಮಾಡ್ಬೇಕು, ಈ ದೀಪಾರಾಧನೆಯನ್ನ ಕಾರ್ತಿಕ ಮಾಸದಲ್ಲಿ ಮಾಡೋದ್ರಿಂದ ಯಾವೆಲ್ಲ ಶುಭ ಫಲಗಳು ನಮ್ಗೆ ದೊರೆಯುತ್ತೆ, ಹಾಗೇನೆ ತುಳಸಿ ವಿವಾಹದ ಸಂಪೂರ್ಣ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ತುಳಸಿ ವಿವಾಹದ ಬಗ್ಗೆ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.